JEE ಮೇನ್ಸ್ 2024ರ ಮೊದಲ ಸೆಷನ್ನಲ್ಲಿ ಆಕಾಶ್ ಬೈಜೂಸ್ ಬೆಂಗಳೂರು ಶಾಖೆಯ ವಿದ್ಯಾರ್ಥಿಗಳ ಅಮೋಘ ಸಾಧನೆ. ಜಂಟಿ ಪ್ರವೇಶ ಪರೀಕ್ಷೆ JEE ಮೇನ್ಸ್ 2024ರ ಮೊದಲ ಸೆಷನ್ನಲ್ಲಿ ಆಕಾಶ್ ಬೈಜೂಸ್ ಬೆಂಗಳೂರು ಶಾಖೆಯ 18 ವಿದ್ಯಾರ್ಥಿಗಳು 99ಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಹಾಗೂ ಇನ್ನೂ 4 ವಿದ್ಯಾರ್ಥಿಗಳು 98ಕ್ಕಿಂತ ಹೆಚ್ಚಿನ ಪರ್ಸೆಂಟೇಜ್ ಗಳಿಸಿದ್ದಾರೆ ಎಂದು ಸಂಸ್ಥೆಯು ಘೋಷಿಸಿದ್ದು, ಸಾಧಕ ವಿದ್ಯಾರ್ಥಿಗಳ ಕುರಿತು ಹೆಮ್ಮೆ ಮತ್ತು ಮೆಚ್ಚುಗೆ ವ್ಯಕ್ತಪಡಿಸಿದೆ. ವಿದ್ಯಾರ್ಥಿಗಳಾದ ಸಾನ್ವಿ ಜೈನ್ 99.99, ಕೃಷ್ಣ ಸಾಯಿ ಶಿಶಿರ್ ಪುಷ್ಪಲ 99.98, ಅಭಿಷೇಕ್ ಜೈನ್ 99.92, ಕುನಾಲ್ ಪರೋಡ 99.89, ಕಪಿಲ್ ಪರೋಡ 99.54, ಮಾಧುರಿ ನಲ್ಲಬೋಯಿನ 99.42, ತಾನಿಷ್ಕಾ ರವಿ ದೇಸಾಯಿ 99.31 ಅವರ ಸಾಧನೆ ಗಮನಾರ್ಹವಾಗಿದೆ. ವಿದ್ಯಾರ್ಥಿಗಳು ಅತ್ಯುನ್ನತ ಪರ್ಸೆಂಟೇಜ್ ಸಾಧಿಸಿರುವುದು ಭಾರತದ ಉತ್ಕೃಷ್ಟ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವರ ಅಚಲವಾದ ಬದ್ಧತೆ ಮತ್ತು ಶೈಕ್ಷಣಿಕ ಶ್ರೇಷ್ಠತೆಯನ್ನು ಪ್ರದರ್ಶಿಸುತ್ತದೆ. ಈ ವರ್ಷ ಇಂಜಿನಿಯರಿಂಗ್ ಕೋರ್ಸ್ಗಳಿಗಾಗಿ 2 ಎಇಇ ಸೆಷನ್ಗಳು ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ನಡೆಸುತ್ತಿದ್ದು, ಮೊದಲ ಸೆಷನ್ನ ಫಲಿತಾಂಶಗಳನ್ನು ಸಂಸ್ಥೆಯು ಇಂದು ಬಿಡುಗಡೆ ಮಾಡಿತು. ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಆಕಾಶ್ ಬೈಜೂಸ್ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕ ಧೀರಜ್ ಕುಮಾರ್ ಮಿಶ್ರಾ ಅವರು, ಸಮಗ್ರ ತರಬೇತಿ ಮತ್ತು ಕಲಿಕೆಯ ನವೀನ ಪರಿಹಾರಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಬಲೀಕರಣಗೊಳಿಸಲು ಮತ್ತು ಆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗುವಂತೆ ಮಾಡಲು ಆಕಾಶ್ ಬೈಜೂಸ್ ಅವರು ತೋರುತ್ತಿರುವ ಬದ್ಧತೆಗೆ ವಿದ್ಯಾರ್ಥಿಗಳ ಗಮನಾರ್ಹ ಸಾಧನೆಯು ನಿದರ್ಶನವಾಗಿದೆ. ಮುಂದಿನ ಪ್ರಯತ್ನಕ್ಕೆ ಮತ್ತು ಅವರ ಭವಿಷ್ಯಕ್ಕೆ ನಾವು ಅವರಿಗೆ ಶುಭ ಹಾರೈಸುತ್ತೇವೆ ಎಂದು ಹೇಳಿದರು.
Today we have gathered here to celebrate our JEE Main Session 1 results. Many of our students, like every year, have done exceedingly well. And the best result has been from a student named Rishi Shekhar Shukla, who has secured a perfect score of 100 percentile overall. In addition, we have around 15 to 16 students till now which we have gathered who have also achieved the same landmark of 100 percentile. In Karnataka and Bangalore also, we have got some excellent results with two of our students have secured 100 percentile, which we have gathered till now, it's still counting. I wish all the students the very best who have done well.
ಈ ವರ್ಷದ ರಿಸಲ್ಟ್ಸ್ ಶುರುವಾಗಿದೆ. ಮುಂದೆ ಇನ್ನೂ ತುಂಬ ರಿಸಲ್ಟ್ಸ್ ಬರೋದಿದೆ. ಫಸ್ಟ್ ಸೆಷನ್ JEE ಮೇನ್ಸ್ದು 2024ನೇದು ಫಸ್ಟ್ ಸೆಷನ್ ರಿಸಲ್ಟ್ ಬಂದಿದೆ. ಅದರಲ್ಲಿ ತುಂಬ ದೊಡ್ಡ ಓಪನಿಂಗ್ ಅನ್ನೋ ಥರ 300 ಔಟ್ ಆಫ್ 300 ಒಂದು ಸ್ಟೂಡೆಂಟ್ ನಮ್ಮವ್ರು ಬಂದಿದ್ದಾರೆ. ಸೊ ಫಸ್ಟ್ ಟೈಮ್ ಆಕಾಶಲ್ಲಿ ಬರ್ತಾ ಇರೋದು ಈ ಥರ ಅತ್ಯುತ್ತಮ ರಿಸಲ್ಟ್ಸು. ನಿಮಗೆಲ್ಲ ಗೊತ್ತಿದ್ದಂಗೆ ಆಕಾಶ್ ಅಂತ ಹೇಳಿದ್ರೆ ಮೆಡಿಕಲ್ ಅಂತ ಹೇಳ್ತೀರಾ. ಆದರೆ ಇವಾಗ ನಾವು ಇಂಜಿನಿಯರಿಂಗಲ್ಲಿ ಲಾಸ್ಟ್ 4-5 ಇಯರ್ಸಿಂದ ತುಂಬ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ. JEE ಅಡ್ವಾನ್ಸಲ್ಲಿ ನಾವು ಫಸ್ಟ್ ರ್ಯಾಂಕ್ ತೊಗೊಂಬಂದ್ವಿ 4 ವರ್ಷದ ಮುಂಚೆ.
ಲಾಸ್ಟ್ 3 ವರ್ಷದಿಂದ KCETನಲ್ಲಿ ರ್ಯಾಂಕ್ 1. ಸೊ ನಾವು KCETನಲ್ಲಿ ನಾವು ಬರೀ ಮೈನ್ಸ್ ಅಡ್ವಾನ್ಸ್ ಹೇಳ್ಕೊಡ್ತಾ ಇದ್ವಿ ಮಕ್ಕಳಿಗೆ. ನಾವು KCET ಶುರು ಆದಮೇಲೆ ಯಾವಾಗ ಶುರುವಾದ್ವೋ ಆವಾಗಿಂದನೂ ಫಸ್ಟ್ ರ್ಯಾಂಕ್ ನಮಗೆ ಬರ್ತಾ ಇದೆ.
ನನ್ನ ಹೆಸರು ಶ್ರೀ ವಿಷ್ಣು ವಿಖ್ಯಾತ್. ನಾನು JEE ಮೇನ್ಸಲ್ಲಿ 99.19% percentile score ಮಾಡಿದ್ದೀನಿ. ನಾನು ಈ ಆಪರ್ಚುನಿಟಿಯಿಂದ ನಂಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಟೀಚರ್ಸಿಗೆ, ಆಕಾಶ್ ಫ್ಯಾಕಲ್ಟಿಗಳಿಗೆ, ವಿದ್ಯಾನಿಕೇತನ್ ಪಬ್ಲಿಕ್ ಸ್ಕೂಲ್ಗೆ ಮತ್ತು ವಿಜಯ್ ಕೃಷ್ಣ ರಾಜ್ಗೋಪಾಲ್ ಸರ್ಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ದಿವಾಕರ್ ಸರ್ ಇರ್ಬೋದು, ಸುರೇಶ್ ಸರ್ ಇರ್ಬೋದು, ರವಿಕಾಂತ್ ಸರ್ ಇರ್ಬೋದು, ಎಲ್ಲರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.